ಬಡತನ ಮತ್ತು ದರಿದ್ರ ಬರಲು ಇವು ಕೆಲವು ಕಾರಣಗಳೇ, ಗಮನಿಸಿ. ಸ್ನಾನ ಮಾಡುವ ಬಚ್ಚಲಿನ ಬಾಗಿಲನ್ನು ಯಾವಾಗಲೂ ಮುಚ್ಚಿರಬೇಕು. ಬಾಗಿಲು ಸದಾಕಾಲ ತೆಗೆದುಕೊಂಡು ಇರೋದ್ರಿಂದ ಮನೆಗೆ ದರಿದ್ರ ಹಾಗೂ ಬಡತನ ಬರಲು ಕಾರಣ ಆಗುತ್ತೆ. ಮನೆಯ ಹೆಣ್ಣು ಮಾತು ಮಾತಿಗೆ ಮನೆಯಲ್ಲಿ ದೊಡ್ಡ ದೊಡ್ಡ ಶಬ್ದ ಮಾಡುತ್ತಾ ಮಾತನಾಡೋದು ಮತ್ತು ಜಗಳ ಮಾಡೋದು, ಪಾತ್ರೆಗಳನ್ನು ಶಬ್ದ ಮಾಡುವುದು ಮಾಡಲೇಬಾರ್ದು. ಅಡುಗೆ ಮನೆಯ ಹತ್ತಿರ ಮೂತ್ರ ಮಾಡೋದು ಮಾಡಲೇಬಾರ್ದು. ಅನ್ನವನ್ನು ಕಾಲಿನಿಂದ ತುಳಿಯೋದು ಹಾಗೂ ಪ್ರತಿ ಸಲ ಮನೆಯಲ್ಲಿ ಹೆಚ್ಚು ಅಡುಗೆ ಮಾಡಿ ಬೀಸಾಡೋದು ಮಾಡಬಾರ್ದು. ಹಲ್ಲನ್ನು ಕಚ್ಚುವುದು ಸಹ ಮಾಡಬಾರ್ದು. ಯಾವಾಗಲೂ ಬೇರೆಯವರ ಹತ್ತಿರ ಉಪ್ಪು, ಹುಣಸೆಹಣ್ಣು, ಮೊಸರನ್ನು ತೆಗೆದುಕೊಂಡು ಬರಬಾರ್ದು. ಸಂಜೆ ಹೊತ್ತು ಯಾವುದೇ ಕಾರಣಕ್ಕೂ ಮನೆಯಿಂದ ಒಣಮೆಣಸು, ಉಪ್ಪು, ಹುಣಸೆಹಣ್ಣು, ಮಜ್ಜಿಗೆ ಅಥವಾ ಮೊಸರು ಹೊರಗಡೆ ಯಾರಿಗೂ ಕೊಡಲೇಬಾರ್ದು. ಮನೆಯಲ್ಲಿ ದೀಪ ಹಚ್ಚದೇ ಇರುವುದು ಕೊಳಕು ಮತ್ತು ಹರಿದ ಬಟ್ಟೆಗಳನ್ನು ಧರಿಸುವುದು, ಮುರಿದ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಳ್ಳೋದು, ಮುರಿದ ಬಾಚಣಿಗೆಯಿಂದ ಬಾಚಿಕೊಳ್ಳೋದು ಮಾಡಬಾರ್ದು. ಇವುಗಳಿಂದ ದರಿದ್ರ, ಬಡತನ ಬರಲು ಕಾರಣ ಆಗ್ಬೋದು.